ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡಿಸ್ಕಸ್ ಅನ್ನು ಮಾಡೋಣ. ಅಂದರೆ ಬಿ.ಎಡ್ ಅಲ್ಲಿ ಪಡೆದಿರುವಂಥ ಅಂಕಗಳನ್ನು 10%ಗೆ ಕನ್ವರ್ಟ್ ಮಾಡೋದಕ್ಕೆ, ಡಿಗ್ರಿಯಲ್ಲಿ ಪಡೆದಿರುವಂಥ ಅಂಕಗಳನ್ನು 20%ಗೆ ಕನ್ವರ್ಟ್ ಮಾಡೋದಕ್ಕೆ, ಜೊತೆಗೆ ಸಿಇಟಿಯಲ್ಲಿ ಪಡೆಯುವಂಥ ಅಂಕಗಳನ್ನು 70%ಗೆ ಕನ್ವರ್ಟ್ ಮಾಡಿ ಅಂತಿಮ ಮೆರಿಟ್ ಲಿಸ್ಟನ್ನು ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾ, ಒಟ್ಟು ಎಷ್ಟು ಪತ್ರಿಕೆಗಳಿವೆ, ಒಟ್ಟು ಎಷ್ಟು ಅಂಕಗಳ ಗರಿಷ್ಠ ಅಂಕಗಳೆಷ್ಟು ಅನ್ನೋದ್ರ ಬಗ್ಗೆನೂ ಕೂಡ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಆಯ್ಕೆಗಾಗಿ ಪ್ರಕಟಿಸಬಹುದಾದಂಥ ಹುದ್ದೆಗಳು ಅಂತೇಳಿ ನಾನು ಕೊಟ್ಟಿದ್ದೀನಿ. ಅಂದರೆ ಬಹುತೇಕ ಇಷ್ಟು ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡ್ಬೋದಾಗಿರುತ್ತೆ. ಯಾವಪ್ಪ ಅಂತಂದರೆ ಕಲಾ ಶಿಕ್ಷಕರು ಅಂದರೆ ಸಮಾಜ ವಿಜ್ಞಾನ ಶಿಕ್ಷಕರು, ಭೌತ ವಿಜ್ಞಾನ ಶಿಕ್ಷಕರು, ಜೀವ ವಿಜ್ಞಾನ ಶಿಕ್ಷಕರು, ಭಾಷಾ ಶಿಕ್ಷಕರು, ದೈಹಿಕ ಶಿಕ್ಷಕರು. ಅಂದರೆ ಎಷ್ಟು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಅಂದರೆ ಇದು ಒಂದು ನನ್ನ ಕಲ್ಪನೆ ಆಗಿರುತ್ತೆ. ಇಲಾಖೆಯ ಅಧಿಸೂಚನೆ ಅಂತಿಮವಾಗಿರೋದ್ರಿಂದ ಅಧಿಸೂಚನೆ ಬರೋವರೆಗೂ ಕೂಡ ವೇಟ್ ಮಾಡಿ. ಆದರೆ ಬಹುತೇಕ ಏನು ನೀವು ಇಷ್ಟು ಅರ್ಹತೆಯನ್ನು ಗಳಿಸಿರ್ತೀರಿ ಅಂದರೆ BA, B.Ed, BSc B.Ed ದವ್ರು ಏನಿದ್ರಿ, ಖಂಡಿತವಾಗಿಯೂ ಅಂದರೆ ಸಮಾಜ ವಿಜ್ಞಾನ, ಕನ್ನಡ, ಇಂಗ್ಲೀಷು, ಹಿಂದಿ ಜೊತೆಗೆ ಮ್ಯಾಥ್ಸು, ಸೈನ್ಸು, ದೈಹಿಕ ಶಿಕ್ಷಕರು, ನೀವು ಇದು ಈ ಎಲ್ಲ ಹುದ್ದೆಗಳಿಗೆ ನೀವೇನಾದರೂ ಕ್ವಾಲಿಫಿಕೇಷನ್ ಹೊಂದಿದ್ರೆ ಇಂದಿನಿಂದಲೇ ನೀವು ಓದುವಂಥದ್ದು ಉತ್ತಮ. ಯಾಕಂದರೆ ಇಷ್ಟು ಹುದ್ದೆಗಳಿಗೆ ಖಂಡಿತವಾಗಿ ನೋಟಿಫಿಕೇಶನ್ ಆಗುವಂಥ ಒಂದು ಸಂಭವ ಇರುವಂಥದ್ದು. ಯಾಕಂದರೆ ಒಟ್ಟಾರೆ 2,000ದಿಂದ 2,500 ಹುದ್ದೆಗಳಿಗೆ ನೇಮಕಾತಿ ಮಾಡ್ತೀವಿ ಅಂತೇಳಿ ಈಗಾಗಲೇ ಶಿಕ್ಷಣ ಸಚಿವರು ಅನೇಕ ಕಡೆ ಹೇಳಿರುವಂಥದ್ದು. ಹಾಗಾಗಿ 2,500 ಹುದ್ದೆಗಳಿಗೆ ಏನಾದರೂ ನೇಮಕಾತಿ ಆದರೆ ಬಹುತೇಕ ಇಷ್ಟು ಹುದ್ದೆಗಳನ್ನು ಅದರಲ್ಲಿ ಸೇರ್ಪಡೆ ಮಾಡ್ಬೋದಾಗಿರುತ್ತೆ. ಸಾರಿ, ಹುದ್ದೆಗಳಲ್ಲ, ಇಷ್ಟು ವಿಷಯಗಳನ್ನು ಅದರಲ್ಲಿ ಸೇರ್ಪಡೆ ಮಾಡಬಹುದಾಗಿರುತ್ತೆ. ನೋಡಿ, ವಿದ್ಯಾರ್ಹತೆಯನ್ನು ನೋಡೋಣ. ಕನ್ನಡ, ಇಂಗ್ಲೀಷು ಹಾಗೂ ಸಮಾಜ ವಿಜ್ಞಾನ ಮತ್ತು ಹಿಂದಿ ಹೀಗೆ ಬೇರೆ ಬೇರೆ ಭಾಷೆಗಳಿಗೆ ಸಂಬಂಧಪಟ್ಟ ಹಾಗೆ BA ಜೊತೆಗೆ B.Ed ಪದವಿಯನ್ನು ಪಡ್ಕೊಂಡಿರ್ಬೇಕಾಗುತ್ತೆ. ಜೊತೆಗೆ ಮ್ಯಾಥ್ಸು ಮತ್ತು ಸೈನ್ಸ್ ಟೀಚರ್ ಆಗಬೇಕಂದ್ರೆ BSc ಜೊತೆಗೆ B.Ed ಪದವಿಯನ್ನು ಪಡ್ಕೊಂಡಿರ್ಬೇಕಾಗುತ್ತೆ. ಅದು ತಮಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಇನ್ನೊಂದು ಸುದ್ದಿ ಏನಪ್ಪ ಅಂದರೆ MA ಅಥವಾ MScಯನ್ನು ಇದರಲ್ಲಿ ಸೇರ್ಪಡೆ ಮಾಡ್ತಾರಾ ಅನ್ನೋದ್ರ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ಯಾಕಂತಂದರೆ ಈಗೇನಾದರೂ ನೋಟಿಫಿಕೇಶನ್ ಆದರೆ C&R rule ತಿದ್ದುಪಡಿ ಮಾಡದೆ ಹಳೆ C&R rule ಪ್ರಕಾರನೇ ಅಧಿಸೂಚನೆಯನ್ನು ಹೊರಡಿಸಿದರೆ BA ಅಥವಾ BA, BSc, B.Ed ಮೇಲೇ ನೋಟಿಫಿಕೇಶನ್ ಮಾಡ್ತಾರೆ. ಒಂದು ವೇಳೆ C&R rule ತಿದ್ದುಪಡಿ ಮಾಡಿದಾಗ ಮಾತ್ರ MA ಅಥವಾ MScಯನ್ನು ಸೇರ್ಪಡೆ ಮಾಡ್ಬೋದಾಗಿರುತ್ತೆ. ಗರಿಷ್ಠ ವಯೋ ಸಾರಿ ಕನಿಷ್ಠ ವಯೋಮಿತಿ ಅಭ್ಯರ್ಥಿಗಳಿಗೆ 20 ವರ್ಷ ವಯಸ್ಸಾಗಿರ್ಬೇಕಾಗುತ್ತೆ. ಗರಿಷ್ಠ ವಯೋಮಿತಿಯನ್ನು ನೋಡೋದಾದರೆ ಸಾಮಾನ್ಯ ವರ್ಗಕ್ಕೆ 42 ವರ್ಷ, SC ST ಮತ್ತು ಕೆಟಗರಿ 1, 2A, 2B, 3A, 3B ಇಷ್ಟರಿಗೂ 45 ವರ್ಷಗಳವರೆಗೆ ಗರಿಷ್ಠ ವಯೋಮಿತಿ ಇರುವಂಥದ್ದು. ನೋಡಿ, ಪರೀಕ್ಷೆಯನ್ನು ಯಾರು ನಡೆಸ್ತಾರೆ ಅನ್ನೋದಾದರೆ ಪರೀಕ್ಷೆಯನ್ನು ಶಿಕ್ಷಣ ಇಲಾಖೆದವರು ನಡೆಸ್ತಾರೆ. ನೋಡಿ, ಒಟ್ಟಾರೆ ಪೇಪರ್ಗಳು ಎಷ್ಟು ಇರ್ತವೆಪ್ಪ ಅಂತಂತಂದರೆ ಒಟ್ಟು 2 ಪೇಪರ್ಗಳಿರ್ತವೆ. ಪೇಪರ್ 1 ಮತ್ತು ಪೇಪರ್ 2 ಅಂತೇಳಿ 2 ಪೇಪರ್ಗಳಿರ್ತವೆ. ಪ್ರತಿ ಪೇಪರ್ 100 ಅಂಕಗಳನ್ನು ಒಳಗೊಂಡಿರುತ್ತೆ. 100 ಪ್ರಶ್ನೆ 100 ಅಂಕಗಳು, ಅಂದರೆ 200 ಪ್ರಶ್ನೆಗಳು 200 ಅಂಕಗಳಿರುತ್ತೆ. ಇಲ್ಲಿ GPSTR ಪ್ರಕಾರ ಆ ರೀತಿಯಲ್ಲಿ ಏನು ಇದು ವಿವರಣಾತ್ಮಕವಾಗಿ ಬರೆಯುವಂಥದ್ದು ಏನೂ ಇರೋದಿಲ್ಲ. ಇಲ್ಲೆಲ್ಲವೂ ಅಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳೇ ಆಗಿರುತ್ತೆ. ಅಂದರೆ 100 GK paper ಮತ್ತು 100 ನಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್ ಆಗಿರುತ್ತೆ. ಪೇಪರ್ 1 ನೋಡೋದಾದರೆ ಸಾಮಾನ್ಯ ಜ್ಞಾನದ ಮೇಲೆ 25 ಪ್ರಶ್ನೆಗಳು, ಮಾನಸಿಕ ಸಾಮರ್ಥ್ಯದ ಮೇಲೆ 25 ಪ್ರಶ್ನೆಗಳು, ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ಮೇಲೆ 25 ಪ್ರಶ್ನೆಗಳು, ಇಂಗ್ಲೀಷ್ ಸಾಮಾನ್ಯ ಇಂಗ್ಲೀಷ್ 12 ಮತ್ತು ಕಂಪ್ಯೂಟರ್ ಸಾಕ್ಷರತೆದ ಮೇಲೆ 13. ಹೀಗೆ ಒಟ್ಟು 100 ಪ್ರಶ್ನೆಗಳು ಮತ್ತು 100 ಅಂಕಗಳಿಗೆ ಈ ಒಂದು ಪೇಪರ್ 1 ಇರುವಂಥದ್ದು. ಅದೇ ರೀತಿಯಾಗಿ ಸಮಾಜ ವಿಜ್ಞಾನದವರು ಸಮಾಜ ವಿಜ್ಞಾನ, ಭಾಷೆ ಅಂದರೆ ಕನ್ನಡ, ಇಂಗ್ಲೀಷು, ಹಿಂದಿ, ಉರ್ದು ಮತ್ತು ಮ್ಯಾಥ್ಸ್, ಸೈನ್ಸು ಈ ರೀತಿ ತಮ್ಮ ತಮ್ಮ ಸಬ್ಜೆಕ್ಟ್ದವರು ಪೇಪರ್ 2 ಅನ್ನು ಬರೀತಾರೆ. ಇಲ್ಲಿ ನೋಡಿ, ಸಾಮಾನ್ಯ ಜ್ಞಾನ, ಮಾನಸಿಕ ಸಾಮರ್ಥ್ಯ, ಶೈಕ್ಷಣಿಕ ಮನೋವಿಜ್ಞಾನ, ಇಂಗ್ಲೀಷು ಮತ್ತು ಕಂಪ್ಯೂಟರ್ ಈ ಪತ್ರಿಕೆಯು ಎಲ್ರಿಗೂ ಕೂಡ ಒಂದೇ ಆಗಿರೋದ್ರಿಂದ ಈ ಪತ್ರಿಕೆಯಲ್ಲಿ ನಾವು ಹೆಚ್ಚಿನ ಒಂದು ಅಂಕಗಳನ್ನು ಗಳಿಸಬೇಕಾಗುತ್ತೆ. ಅಂದರೆ 100 ಪ್ರಶ್ನೆಗಳಿಗೆ ನಾವು ಕನಿಷ್ಠ ಅಂದ್ರೂ ಕೂಡ ಒಂದು 80 ಅಂಕಗಳನ್ನಾದರೂ ಗಳಿಸಬೇಕಾಗುತ್ತೆ. ಯಾಕಂದರೆ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ನಾವು ಈ ಒಂದು ಪತ್ರಿಕೆಯಲ್ಲಿ ಜಾಸ್ತಿ ಸ್ಕೋರ್ ಮಾಡಿದ್ವಿ ಅಂದರೆ ಆಟೋಮೆಟಿಕ್ಕಾಗಿ ನಮ್ಮ ಸಬ್ಜೆಕ್ಟು ಕೂಡ ಸ್ಕೋರ್ ಆಗೇ ಆಗುತ್ತೆ. ಅಂದರೆ ಕನಿಷ್ಠ ಒಂದು 160ರವರೆಗೂ ಟಾರ್ಗೆಟ್ ಇಟ್ಕೊಂಡ್ರೆ ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿರುತ್ತೆ. ಸೊ ಮತ್ತು ಇದು ಯಾವ ಮಾಧ್ಯಮದಲ್ಲಿರುತ್ತೆ ಅನ್ನೋದನ್ನು ನೋಡೋದಾದರೆ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಪ್ರಶ್ನೆ ಪತ್ರಿಕೆಗಳು ಇರ್ತವೆ. ಆದರೆ ಒಂದು ಏನಪ್ಪ ಅಂತಂದರೆ ಭಾಷಾ ವಿಷಯಗಳನ್ನು ಹೊರತುಪಡಿಸಿ, ಅಂದರೆ ಕನ್ನಡ ಇದ್ದಿದ್ದು ಕನ್ನಡದಲ್ಲೇ ಇರುತ್ತೆ, ಇಂಗ್ಲೀಷ್ ಇದ್ದಿದ್ದು ಇಂಗ್ಲೀಷ್ನಲ್ಲೇ ಇರುತ್ತೆ, ಹಿಂದಿಯಲ್ಲಿ ಇದ್ದಿದ್ದು ಹಿಂದಿ ವಿಷಯ ಹಿಂದಿಯಲ್ಲೇ ಇರುತ್ತೆ. ಹಾಗಾಗಿ ಭಾಷಾ ವಿಷಯಗಳೇನಿರುತ್ತೆ ಆಯಾ ವಿಷಯಗಳಲ್ಲೇ ಇರೋದ್ರಿಂದ ಅವುಗಳನ್ನು ಹೊರತುಪಡಿಸಿ ಏನು ಸೋಷಿಯಲ್ ಸೈನ್ಸು, ಮ್ಯಾಥ್ಸು, ಸೈನ್ಸು ಇದೆ ಅವೆಲ್ಲವೂ ಪ್ರಶ್ನೆ ಪತ್ರಿಕೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಇರುವಂಥದ್ದು. ನೋಡಿ, ಒಟ್ಟಾರೆ ಅರ್ಹತೆಯನ್ನು ಯಾವ ರೀತಿ ನಿರ್ಧರಿಸ್ತಾರೆ. ಸೊ ನಾವು ಫೈನಲ್ ಆಗಿ ಈ ಒಂದು ವಿಚಾರವನ್ನು ನೋಡೋಣ. ನೋಡಿ, CETಯನ್ನು ನಾವು ಬರಿತೀವಿ. ಆ CETಯಲ್ಲಿ ಎಷ್ಟು ತಗೋಬೇಕು, ಎಷ್ಟನ್ನು ತಗೊಳ್ತಾರಪ್ಪ ಅಂದರೆ ನಾವು ಪಡೆದಂಥ ಅಂಕಗಳನ್ನು ಒಟ್ಟು 70ಕ್ಕೆ ಕನ್ವರ್ಟ್ ಮಾಡ್ತಾರೆ, 70%ಗೆ ಕನ್ವರ್ಟ್ ಮಾಡಿ ತಗೊಳ್ತಾರೆ. ಜೊತೆಗೆ ಡಿಗ್ರಿ ಅಂದರೆ BA ಅಥವಾ BSc ಆಗಿರ್ಬೋದು. ಆ ಡಿಗ್ರಿಯಲ್ಲಿ 20%ನ್ನು ಕನ್ವರ್ಟ್ ಮಾಡ್ತಾರೆ. B.Ed ಪಡೆದಂಥ ಅಂಕಗಳನ್ನು 10%ಗೆ ಕನ್ವರ್ಟ್ ಮಾಡಿ ಒಟ್ಟು 100%ಗೆ ನಮ್ಮ ಎಷ್ಟು ನಮ್ಮ ಅಂಕಗಳನ್ನು ನಿರ್ಧರಿಸ್ತಾರೆ. ಅಂದರೆ ಫೈನಲ್ ಮೆರಿಟ್ ಪಟ್ಟಿಯಲ್ಲಿ ಯಾವ ರೀತಿ ಮಾಡೋದು, 70%ಗೆ ಹೇಗೆ, 20%ಗೆ ಹೇಗೆ, 10%ಗೆ ಹೇಗೆ, ಅದನ್ನು ಯಾವ ರೀತಿ ಲೆಕ್ಕಾಚಾರ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಒಂದು ಎಕ್ಸಾಂಪಲ್ ಆಗಿ BA 20% ಯಾವ ರೀತಿ ಅನ್ನೋದನ್ನು ನೋಡೋಣ. ನೋಡಿ, ಈಗ ನಿಮ್ದು ಯಾವುದೇ ಯೂನಿವರ್ಸಿಟಿ ಆಗಿರ್ಬೋದು, ನಮ್ಮ ಎಕ್ಸಾಂಪಲ್ ನಮ್ಮದು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ. ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಒಟ್ಟು ನಾವು BA ಓದುವಾಗ 3800 ಅಂಕಗಳು ಗರಿಷ್ಠ ಅಂಕಗಳಾಗಿದ್ದವು. ಅಂದರೆ 1ನೇ ಸೆಮ್ಮಿಂದ 6ನೇ ಸೆಮ್ವರೆಗೂ ಒಟ್ಟಾರೆ ನಾವು 3800 ಅಂಕಗಳಿಗೆ ನಾವು ಎಕ್ಸಾಮನ್ನು ಬರಿತೀವಿ. 3800 ಅಂಕಗಳಲ್ಲಿ ನಾವು 3000 ಅಂಕಗಳನ್ನು ಪಡ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ಳಿ. ಅದನ್ನು ಇಂಟು 20 ಅಂತ ಮಾಡಿ ಆನಂತರ ಅದನ್ನು 3800ರಿಂದ ಭಾಗಿಸಿ, ಆಗ ನಮಗೆ ಎಷ್ಟು ಸಿಗುತ್ತಪ್ಪ ಅಂತಂದರೆ 15.78 ಸಿಗುವಂಥದ್ದು. ಅಂದರೆ ಈಗ BA ನಾನೇನು ಮಾಡಿದೆ, 20%ಗೆ ಕನ್ವರ್ಟ್ ಮಾಡಿದೆ. ಟೋಟಲ್ಲು 3800ರಲ್ಲಿ 3000 ಅಂಕಗಳನ್ನು ಪಡ್ಕೊಂಡಿದ್ರೆ ನನ್ನ ಒಂದು 20%, ನನ್ನ ಅಂಕಗಳು 20%ಗೆ ಕನ್ವರ್ಟ್ ಮಾಡಿದಾಗ 15.78% ಬಂದಿರುವಂಥದ್ದು. ಈಗ B.Ed ಅನ್ನು ಲೆಕ್ಕಾಚಾರ ಮಾಡೋಣ. ನಿಮ್ಗಾಗಲೇ ಗೊತ್ತಿದೆ, B.Ed ಅನ್ನು 10%ಗೆ ನಾವು ಕನ್ವರ್ಟ್ ಮಾಡಬೇಕಾಗಿರುತ್ತೆ. ನೋಡಿ, ನಮ್ಮದು B.Ed Ballari university, ಅಂದರೆ ಬಳ್ಳಾರಿ ಯೂನಿವರ್ಸಿಟಿ ಶ್ರೀಕೃಷ್ಣ ದೇವರಾಯ ಯೂನಿವರ್ಸಿಟಿ, ಅಲ್ಲಿ ಗರಿಷ್ಠ ಅಂಕಗಳು 4 ಸೆಮ್ ಸೇರಿ 2400 ಅಂಕಗಳು ಗರಿಷ್ಠ ಅಂಕಗಳಾಗಿದ್ದವು. ಈ ಗರಿಷ್ಠ ಅಂಕಗಳಲ್ಲಿ ನಾನು ಪಡೆದಿರುವಂಥ ಅಂಕಗಳು 2000 ಅಂತ ಅಂದ್ಕೊಂಡ್ರೆ ನೋಡಿ, ಇದನ್ನು 10%ಗೆ ಕನ್ವರ್ಟ್ ಮಾಡಬೇಕು. 2000 ಇಂಟು 10 ಡಿವೈಡೆಡ್ ಬೈ 2400 ಎಷ್ಟಾಗುತ್ತಪ್ಪ ಅಂತಂದರೆ 8.33 ಆಗುವಂಥದ್ದು. ಸೊ ನೋಡಿ, ನಾನು B.Ed ಅನ್ನು 10%ಗೆ ಕನ್ವರ್ಟ್ ಮಾಡಿದಾಗ 8.33 ಬಂತು. ಡಿಗ್ರಿಯಲ್ಲಿ ಪಡೆದಿರುವಂಥ ಅಂಕಗಳನ್ನು 20%ಗೆ ಕನ್ವರ್ಟ್ ಮಾಡಿದಾಗ 15.78 ಬಂತು. ಈಗ CETಯಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಿದೆ, CETಯಲ್ಲಿ ಒಟ್ಟಾರೆ ಪೇಪರ್ 1 100 ಅಂಕಗಳು, ಪೇಪರ್ 2 100 ಅಂಕಗಳು, ಒಟ್ಟಾರೆ 200 ಅಂಕಗಳು ಇರುವಂಥದ್ದು. 200 ಅಂಕಗಳಲ್ಲಿ ನಾನೇನು ಮಾಡ್ತೀನಿ ಅಂತಂದರೆ ಸುಮಾರು 160 ಅಂಕಗಳನ್ನು ಪಡ್ಕೊಂಡಿದ್ದೀನಿ ಅಂತೇಳಿ ತಿಳ್ಕೊಳ್ಳಿ. ಇದನ್ನು 70%ಗೆ ಕನ್ವರ್ಟ್ ಮಾಡಬೇಕು. 160 ಇಂಟು 70 ಡಿವೈಡೆಡ್ ಬೈ 200 ಮಾಡಿದರೆ ನಮಗೆ ಸಿಗುವಂಥದ್ದು ಒಟ್ಟು 56. ಅಂದರೆ ಈಗ ನಾವು ಅಂತಿಮ ಮೆರಿಟ್ ಲಿಸ್ಟನ್ನು ತಯಾರು ಮಾಡಬೇಕಾಗತ್ತೆ. ಯಾವ ರೀತಿ ಅಂತಿಮ ಮೆರಿಟ್ ಲಿಸ್ಟನ್ನು ತಯಾರು ಮಾಡ್ತಾರೆ ಅಂದರೆ 56 ಪ್ಲಸ್ 15.78 ಪ್ಲಸ್ 8.33 ಇದನ್ನು ಕೂಡಿಸ್ಬೇಕು. ಅಂದರೆ ಅಂತಿಮವಾಗಿ ಎಷ್ಟಾಗುತ್ತಪ್ಪ ಅಂತಂದರೆ 80.11. ಅಂದರೆ ಈಗ ನಾನೇನು ಮಾಡಿದ್ದೀನಿ, BAನ 20%ಗೆ ಮಾಡಿದ್ದೀನಿ, B.Ed 10%ಗೆ ಕನ್ವರ್ಟ್ ಮಾಡಿದ್ದೀನಿ, ಜೊತೆಗೆ CETಯನ್ನು 70%ಗೆ ಕನ್ವರ್ಟ್ ಮಾಡಿದ್ದೀನಿ. ತಾವಿಲ್ಲಿ ನೋಡ್ಬೋದು. ಅಂದರೆ ನಿಧಾನವಾಗಿ ನೋಡ್ಕೊಳ್ಳಿ, ಏನು ಅವಸರ ಇರಲ್ಲ. ಇಷ್ಟು ನಾವು ಕನ್ವರ್ಟ್ ಮಾಡಿ ಅವುಗಳನ್ನು ಕೂಡಿಸ್ಕೊಂಡಾಗ ನನ್ನ ಅಂತಿಮವಾದಂಥ ಒಂದು ಮೆರಿಟ್ ಪಟ್ಟಿಯಲ್ಲಿ ನನ್ನ ಪರ್ಸೆಂಟೇಜ್ ಎಷ್ಟಪ್ಪ ಅಂತಂದರೆ 80.11. ಅಂದರೆ ನನ್ನ ಅಂಕಗಳು, ಅಂದರೆ ಇಲಾಖೆದವರು ಬಿಡುಗಡೆ ಮಾಡುವ ಲಿಸ್ಟ್ನಲ್ಲಿ ಇಷ್ಟನ್ನು ನಾನು ತಗೊಂಡಿದ್ರೆ ಆಗ ನನ್ನ ಅಂಕಗಳು 80.11 ಇರುತ್ತೆ. ಇವುಗಳನ್ನು ಏನು ಮಾಡ್ತಾರೆ, ಮೀಸಲಾತಿ ಅನ್ವಯ ಒಂದು ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸಿ ಶಿಕ್ಷಣ ಇಲಾಖೆದವರು ತಮ್ಮ ವೆಬ್ಸೈಟಲ್ಲಿ ಅವನ್ನ ಅಪ್ಲೋಡ್ ಮಾಡಿರ್ತಾರೆ, ನಾವು ನೋಡ್ಕೊಳ್ಬೇಕಾಗಿರುತ್ತೆ. ಸೊ ನಮಗೆ ಇರ್ತಕ್ಕಂಥ ಹುದ್ದೆಗಳು ಅಂದರೆ ಯಾವ ಸಬ್ಜೆಕ್ಟ್ ಬರಿತೀವಿ ಅದು ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಮತ್ತು ನಮ್ಮ ಡಿಗ್ರಿ ಎಲ್ಲ ಎಷ್ಟಿದೆ, ಡಿಗ್ರಿ ಕೆಲವರು 80 ಇರುತ್ತೆ, ಕೆಲವರು 85 ಇರುತ್ತೆ. ಆಗ 70, 75 ಇದ್ದರೆ ಏನು ಮಾಡ್ಬೇಕಂದ್ರೆ ಜಾಸ್ತಿ ಸ್ಕೋರ್ ಮಾಡಬೇಕಾಗುತ್ತೆ. ಅದು ಅನಿವಾರ್ಯ. ಎಲ್ಲಿ ಮಾಡ್ಬೋದು ಅಂದರೆ ಈ CETಯಲ್ಲಿ ಮಾಡಬೇಕಾಗಿರುತ್ತೆ. CETಯಲ್ಲಿ ಏನು 200 ಅಂಕಗಳಿದೆ, ಇಲ್ಲಿ ಸಾಧ್ಯ ಆದಷ್ಟು ಹೆಚ್ಚಿನ ಅಂಕಗಳನ್ನು ಪಡೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ. ಆಗ ಈ ಅಂಕಗಳ ಹೆಚ್ಚಾದಾಗ ಆಟೋಮೆಟಿಕ್ಕಾಗಿ ಇಲ್ಲಿ ಫೈನಲ್ ಏನು ರಿಸಲ್ಟ್ ಇದೆ, ಈ ಫೈನಲ್ ರಿಸಲ್ಟ್ ಕೂಡ ಹೆಚ್ಚಾಗುತ್ತೆ. ಒಂದು ನೆನ್ಪಿಟ್ಕೊಳ್ಳಿ, ನಾವು ಯಾವುದೇ ಕಾರಣಕ್ಕೂ BA ಮತ್ತು B.Ed ಅನ್ನು ಅಂದರೆ BA ಮತ್ತು B.Ed ಅಂಕಗಳನ್ನು ಹೆಚ್ಚಿಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಸಾಧ್ಯ ಇರುವಂಥದ್ದು ಒಂದೇ ಒಂದು ಏನಪ್ಪ ಅಂದರೆ ಅದು CET. CETಯಲ್ಲಿ ಸಾಧ್ಯ ಆದಷ್ಟು 170, 180ರವರೆಗೂ ಕೂಡ ಪ್ರಯತ್ನ ಮಾಡಿ. 170, 180 ಬಂದಾಗ ಇಲ್ಲಿ ನೀವು ಡಿಗ್ರಿ ಅಥವಾ B.Ed score ಕಡಿಮೆ ಇದ್ರೂ ಕೂಡ ಅದು ಮೂರು ಸೇರಿ ಒಂದು ಉತ್ತಮವಾದಂಥ ಅಂಕಗಳನ್ನು ಇಲ್ಲಿ ಪಡಿಬಹುದಾಗಿರುತ್ತೆ. ಯಾಕೆಂದರೆ ಈಗ ಹೊಸದಾಗಿರ್ತಕ್ಕಂಥ ಎಲ್ಲ ಪರ್ಸೆಂಟೇಜ್ಗಳು 80, 85 ಇರೋಂಥದ್ದು ತಾವೆಲ್ಲರೂ ನೋಡಿದಿರಿ. ಸೊ ಆ ಕಾರಣದಿಂದಾಗಿ ಒಳ್ಳೆಯ ಅಂಕಗಳನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡಿ. ಸೊ ಈ ಒಂದು ವಿಡಿಯೋ ತಮಗೆ ಹೆಲ್ಪ್ ಆಗಿದೆ ಅಂತೇಳಿ ನಾನು ತಿಳ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೇನೆ. ಸ್ನೇಹಿತರೆ, ಪೇಪರ್ 1 ನಾನು ನಿಮಗೆ ಹೇಳಿದೆ ಏನಪ್ಪ ಅಂತಂದರೆ ಸ್ವಲ್ಪ ಗಮನ ಇಟ್ಟು ನೋಡಿ. ಸಾಮಾನ್ಯ ಜ್ಞಾನದಲ್ಲಿ ಏನೇನು ಓದಬೇಕಂದ್ರೆ ಎಲ್ಲವನ್ನೂ ಓದ್ಕೊಳ್ತಾ ಕೂಡೋದಲ್ಲ. ಸಾಮಾನ್ಯ ಜ್ಞಾನದಲ್ಲೂ ಕೂಡ ಬೇರೆ ಬೇರೆ ವಿಷಯಗಳಿದೆ. ಏನಪ್ಪ ಅಂತಂದರೆ ಸಾಮಾನ್ಯ ಜ್ಞಾನದಲ್ಲಿ ಏನೇನೆಲ್ಲ ಓದಬೇಕು, ಮಾನಸಿಕ ಸಾಮರ್ಥ್ಯದಲ್ಲಿ ಎಲ್ಲವನ್ನೂ ಮಾಡೋಂಥದ್ದಲ್ಲ, ಕೆಲವೊಂದಷ್ಟು ಟಾಪಿಕ್ಗಳನ್ನು ಅವರೇ ಬಿಟ್ಟಿದ್ದಾರೆ. ಮತ್ತು ಶೈಕ್ಷಣಿಕ ಮನೋವಿಜ್ಞಾನ, ಇಂಗ್ಲೀಷ್, ಕಂಪ್ಯೂಟರ್ ಇವುಗಳನ್ನು ಏನು ಓದಬೇಕು ಅಂತೇಳಿ ಕಂಪ್ಲೀಟಾಗಿ ಸಿಲೆಬಸ್ಸನ್ನು ಕೂಡ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ. ಅಂದರೆ ಸಾಮಾನ್ಯ ಜ್ಞಾನ ತಕ್ಷಣ SDFD ಓದಿದ ರೀತಿ ಎಲ್ಲನೂ ಓದ್ಕೊಳ್ತಾ ಕೊಡುವಂಥದ್ದಲ್ಲ, ಕೆಲವೊಂದಿಷ್ಟಾಗಿ ನಿರ್ದಿಷ್ಟವಾಗಿ ಅವ್ರು ಹೇಳೇ ಬಿಟ್ಟಿದ್ದಾರೆ ಇಂಥದ್ದನ್ನೇ ಓದಿ ಅಂತೇಳಿ. ಸೊ ಅಂಥದ್ದನ್ನು ಓದಿದ್ರೆ ಮಾತ್ರ ಸಾಕಾಗಿರುತ್ತೆ. ಮಾನಸಿಕ ಸಾಮರ್ಥ್ಯ ಅಂದ ತಕ್ಷಣ ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಮಾಡ್ತೀವಲ್ಲ ಅಂಥ ಒಂದಷ್ಟು ಎಲ್ಲ ನೋಡ್ಕೊಳ್ಳೋಂಥ ಕೊಡುವಂಥ ಅವಶ್ಯಕತೆ ಇಲ್ಲ. ಕೆಲವೊಂದು 18ರಿಂದ 20 ಟಾಪಿಕ್ ಇವೆ, ಅಷ್ಟು ನೋಡ್ಕೊಂಡ್ರೆ ಸಾಕಾಗಿರುತ್ತೆ. ಸೊ ಸೈಕಾಲಜಿಯಲ್ಲಿ ಕೂಡ ಅಷ್ಟೇ, ಯಾವುದನ್ನು ಓದಬೇಕು ಅನ್ನೋದನ್ನು ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನು ಓದಬೇಕು ಅನ್ನೋದಕ್ಕಿಂತ ಏನು ಓದಬಾರ್ದು ಅನ್ನೋದು ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಆ ಕಾರಣದಿಂದಾಗಿ ಈ ಸಾಮಾನ್ಯ ಜ್ಞಾನ, ಮಾನಸಿಕ ಸಾಮರ್ಥ್ಯ, ಶೈಕ್ಷಣಿಕ ಮನೋವಿಜ್ಞಾನ, ಸಾಮಾನ್ಯ ಇಂಗ್ಲೀಷು ಮತ್ತು ಕಂಪ್ಯೂಟರ್ ಇಷ್ಟು ಏನು ಓದಬೇಕು ಮತ್ತು ಅದರ ಸಂಪೂರ್ಣವಾದಂಥ ಸಿಲೆಬಸ್ಸನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೀಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸೊ ಏನೇ ತಮ್ಮ ಅಭಿಪ್ರಾಯ ಇದ್ರೂ ಕೂಡ ನಾನು ಸ್ವೀಕರಿಸೋಕೆ ಸಿದ್ಧನಿದ್ದೀನಿ. ಸೊ ನಿಮ್ಮ ಆರೋಗ್ಯಕರ ಚರ್ಚೆಗೆ ಸ್ವಾಗತ. ನಾನು ನಿಮ್ದು ಯಾವುದೇ ಡೌಟ್ ಇದ್ರೂ ಕೂಡ, ಇದರಲ್ಲಿ ಏನಾದರೂ ಮಿಸ್ ಮಾಡಿದರೆ ನೀವು ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಸರಿಯಾಗಿ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.